Hello guys, welcome back to my channel. ಇದು ಇವತ್ತಿನ ಲಾಗ್. ಇದು ಫಿಶ್ ಇದೆ ನಮ್ಮ ಮನೇಲಿ ಎರಡು. ಅದಕ್ಕೆ ನಾನು ಇವಾಗ ಅಷ್ಟೇ ಫುಡ್ ಹಾಕಿದೆ. ಫುಡ್ ಹಾಕಿದ ತಕ್ಷಣ ನೋಡಿ ಮೇಲೆ ಹೆಂಗೆ ಹೋಗೋಗುತ್ತಂದರೆ ಮೇಲೆ ಹೊಡೋಗ್ಬಿಡುತ್ತವೆ. ಸೊ ಸ್ವಲ್ಪ ಸ್ವಲ್ಪನೇ ಫುಡ್ ಹಾಕಬೇಕು, ಜಾಸ್ತಿ ಹಾಕಬಾರ್ದು. ಹಾಕಿದ್ರೆ ಮೀನುಗಳಿಗೆ ಜಾಸ್ತಿ ಫುಡ್ಡಾಗಿ ಓವರ್ ಫುಡ್ಡಾಗಿ ಅವು ಸ್ಪಾಯ್ಲ್ ಆಗೋ ಚಾನ್ಸಸ್ ಇರುತ್ತೆ. ಸೊ ನಾನು ಸ್ವಲ್ಪನೇ ಹಾಕ್ತೀನಿ, ಒಂದು 5ರಿಂದ ಒಂದು 10 ಕಾಳು ಹಾಕ್ತೀನಿ ಅಷ್ಟೇ.
ನಮ್ಮನೇಲಿ ಕಸ ಗುಡಿಸಿ ನೆಲ ಒರೆಸೋ ಪ್ರಾಬ್ಲಮ್ ಇಲ್ಲ, ಯಾಕಂದರೆ ನಮ್ಮನೇಲಿದ್ದಾಳೆ ರೋಬೋ.
ಒಂದು 18 ಡೇಸ್ ಆಯಿತು ನಮ್ಮ ಮನೆಗೆ ರೋಬೋ ಬಂದು. ಸೊ ಅದಕ್ಕೊಂದು ಹೆಸರಿಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಏನು ಹೆಸರಿಡೋದು ಅಂತ ಗೊತ್ತಾಗ್ತಿಲ್ಲ. ಬಟ್ ನಮ್ಮ ಹಸ್ಬೆಂಡ್ ನನ್ನ ಹೆಸರೇ ಇಡು ಅಂತ ಹೇಳಿದ್ರು, ಅವ್ರ ಹೆಸರೇ ಇಡಬೇಕಂತೆ.
ಆಟೋಮೆಟಿಕ್ಕಾಗಿ ನಾವು ಆನ್ ಮಾಡಿದ ತಕ್ಷಣ ನಾವು ಮೊಬೈಲಲ್ಲಿ ಸೆಟ್ ಮಾಡ್ಕೊಂಡು ಇರಬೇಕು. ಆಟೋ ಪ್ಲೇ ಕೊಟ್ಟರೆ ನಾವು ಸೆಟ್ ಮಾಡಿರ್ತೀವಿ, ಫಸ್ಟು ಯಾವ ರೂಮ್ ಮಾಡಬೇಕು, ಸೆಕೆಂಡ್ ಯಾವ ರೂಮು, ತರ್ಡ್ ಯಾವುದು. ಫಸ್ಟ್ ಇವಾಗ ಬೆಡ್ರೂಮ್ಗಳನ್ನ ನಾವು ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ಫಸ್ಟ್ ರೂಮ್ ಮಾಡ್ತು, ಇದು ಸೆಕೆಂಡ್ ರೂಮಿಗೆ ಬಂದಿದೆ. ಇದಾದಮೇಲೆ ಹಾಲಿಗೆ ಹೋಗುತ್ತೆ, ಅದಾಗದೆ ಹಾಲಿಗೆ ಹೋಗುತ್ತೆ. ನೋಡಿ ಮೂಲೆಗೆಲ್ಲ ಹೋಗ್ಬಿಟ್ಟು ನೀಟಾಗಿ ಕ್ಲೀನ್ ಮಾಡ್ಕೊಂಬರುತ್ತೆ. ಒಂದು 90% ಚೆನ್ನಾಗಿ ಕ್ಲೀನ್ ಮಾಡುತ್ತೆ. ಆ್ಯಕ್ಚುಲಿ ಕೆಲಸದವ್ರನ್ನ ಇಟ್ಕೊಳ್ಳೋಕ್ಕಿಂತ, ಹೌಸ್ ಹೆಲ್ಪ್ ಇಟ್ಕೊಳ್ಳೋಕ್ಕಿಂತ ನನ್ನ ಪ್ರಕಾರ ಈ ಮೆಷಿನ್ನು ಬೆಸ್ಟ್ ಅನಿಸುತ್ತೆ. ಸೊ ಅವ್ರಿಗೆ ಕೊಡೋ ಸಂಬಳದಲ್ಲೇ ನಾವು ತೊಗೊಂಡ್ರೆ ಇದು ಸುಮಾರು ಒಂದು 5 ವರ್ಷ ಆದರೂ ಬರುತ್ತೆ ಮಿಷಿನ್ ಚೆನ್ನಾಗಿ. ಎಷ್ಟು ಮೈನ್ಯೂಟ್ ಡಸ್ಟ್ ಇದ್ದರೂ ಕೂಡ ಇದು ತೆಗೆಯುತ್ತೆ, ಅಷ್ಟು ಡೀಪಾಗಿ ಕ್ಲೀನ್ ಮಾಡುತ್ತೆ. ವಾರದಲ್ಲಿ ಒಂದು ದಿವಸ ಅಥವಾ 2 ದಿವಸ ನಾವು ಕ್ಲೀನ್ ಮಾಡ್ಕೊಳ್ಬೋದು. ಯಾಕಂದರೆ ಈ ಸೋಫಾ ಸಂಧಿ ಅದೆಲ್ಲ ಇರುತ್ತಲ್ಲ, ಆ ಸೋಫಾ ಅಡಿ ಎಲ್ಲ ಹೋಗೋಕ್ಕಾಗಲ್ಲ, ಮತ್ತು ತುಂಬ ಕಾರ್ನರ್ಗೆಲ್ಲ ಹೋಗೋಕ್ಕಾಗಲ್ಲ. ಅದಕ್ಕೆ ಎಷ್ಟು ಸಾಧ್ಯನೋ ಅಷ್ಟು ಈ ಫ್ಯಾನಿಂದ ಎಳ್ಕೊಳ್ಳುತ್ತೆ ಮೂಲೆಯಲ್ಲಿರೋ ಕಸನೆಲ್ಲನೂ. ಸೊ ಆ ಥರ ಲೈನ್ ಬೈ ಲೈನ್ ಹೋಗುತ್ತದು. ಸೊ ಅದು ಕ್ಲೀನ್ ಮಾಡುವಾಗ ನಾವು ಮ್ಯಾಟ್ಸು ಎಲ್ಲ ತೆಗೆದ್ಬಿಡಬೇಕು, ಅವಾಗ ಚೆನ್ನಾಗಿ ಕ್ಲೀನ್ ಮಾಡುತ್ತೆ. ನಾನು ಒಂದೊಂದು ಸಲ ಡೀಪಾಗಿ ಕ್ಲೀನ್ ಮಾಡಬೇಕಂದ್ರೆ 2 ಟೈಮ್ಸ್ ಹಾಕ್ಬಿಡ್ತೀನಿ. ಅಂದರೆ ಒಂದು ಸಲ ಗುಡಿಸುತ್ತೆ, ಮತ್ತೆ ಗುಡ್ಸೋಕ್ಕೆ ಹಾಕ್ಬಿಡ್ತೀನಿ. ಆವಾಗ ವಾಟರ್ ಕ್ಲೋಸ್ ಆಪ್ಷನ್ ಕೊಡಬೇಕು, ಮತ್ತೆ ಒರ್ಸೋಕ್ಕೆ ಬಿಡ್ತೀನಿ. ಮತ್ತೆ ನೀಟಾಗಿ ಕ್ಲೀನ್ ಆಗಿಲ್ಲ ಅಂದರೆ ನಾನು ಮತ್ತೆ ಡೀಪಾಗಿ ಕ್ಲೀನ್ ಮಾಡಬೇಕಂದ್ರೆ ವಾರದಲ್ಲಿ 2 ಸಲ ಡೀಪಾಗಿ ಕ್ಲೀನ್ ಮಾಡಾಕ್ಬಿಡ್ತೀನಿ. ನಾನು ವಾರದಲ್ಲಿ ಒಂದು ಸಲ ಕ್ಲೀನ್ ಮಾಡ್ಕೊತೀನಿ, ಫುಲ್ ನೀಟಾಗಿ ಗುಡಿಸಿ ಒರೆಸ್ಕೊಳ್ಳೋದು ನಾನು ಮಾಡ್ಕೊತೀನಿ. ಸೊ ಇದು ತುಂಬ ಹೆಲ್ಪ್ ಆಗುತ್ತೆ ಈಗ ಈ ಬ್ಯಾಕ್ ಪೇಯ್ನ್ ಇರೋರಿಗೆ, ಸ್ವಲ್ಪ ಆಫೀಸ್ಗೆ ಹೋಗೋರಿಗೆ, ಏನೋ ಅರ್ಜೆಂಟ್ ಇರುತ್ತೆ, ಹಬ್ಬಗಳಿರುತ್ತಲ್ಲ, ಆವಾಗೆಲ್ಲ ತುಂಬಾ ಹೆಲ್ಪ್ ಆಗುತ್ತೆ ಈ ಮೆಷಿನಿಂದ. ಸೊ ನನಗಂತೂ ಸ್ಯಾಟಿಸ್ಫ್ಯಾಕ್ಷನ್ ಇದೆ.
ಈಗ ನೋಡಿ, ರೂಮಿಂದ ಹಾಲಿಗೆ ಬರುತ್ತೆ.
ಮತ್ತು ಅದಾದಮೇಲೆ ಎಲ್ಲ ಹಾಲ್ ಕೂಡ ಕ್ಲೀನ್ ಮಾಡ್ತು.
ರೂಮ್ ಕ್ಲೀನ್ ಮಾಡಿ ಆಯಿತು.
ಮತ್ತು ಹಾಲೆಲ್ಲ ಕ್ಲೀನ್ ಮಾಡಾದ್ಮೇಲೆ ಅದಾಗದೇ ಅದ್ರ ಹೋಮ್ನ ಹುಡ್ಕೊಂಡು ಹೋಗುತ್ತೆ.
ಅದ್ರ ಕೆಲಸ ಎಲ್ಲ ಮುಗಿದ್ಮೇಲೆ ಅದ್ರ ಮನೆಗೆ ಹುಡ್ಕೊಂಡು ಹೋಗುತ್ತೆ.
ಅಂದರೆ ಚಾರ್ಜಿಂಗ್ ಪಾಯಿಂಟ್ ಇರುತ್ತಲ್ಲ, ಅಲ್ಲಿಗೆ ಹುಡ್ಕೊಂಡು ಹೋಗುತ್ತೆ ಅದೇನೆ. ಸೊ it's very ಹೆಲ್ಪ್ಫುಲ್ ಅನಿಸ್ತು.
ನೋಡು, ಅಲ್ಲಿದೆ.
ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡ್ಕೊಳ್ಳೋದು ಮರಿಬೇಡಿ. Thank you so much.